Guarantee guarantee guarantee, ಇದು ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಾನು ಅಖಿಲೇಶ್ ದಬ್ಬೆಕಟ್ಟೆ. ನೀವು ಸಾಲ ಮಾಡಿದ್ದೀರಾ? ಟೈಮ್ ಟು ಟೈಮ್ ಸಾಲವನ್ನ ಮರುಪಾವತಿ ಮಾಡ್ತಾ ಇಲ್ವಾ? ಅಯ್ಯಯ್ಯೋ, ಹಾಗಾದ್ರೆ ಈ ಸ್ಟೋರಿನ ನೀವು ಕಂಪ್ಲೀಟ್ ಆಗಿ ನೋಡ್ಲೇಬೇಕು. ಯಾಕಂದ್ರೆ ಸದ್ಯ ರಾಜ್ಯದಲ್ಲಿ ಒಂದು ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿದೆ. ಯಾವ ವಿಚಾರ ಗೊತ್ತಾ? ಅದುವೇ ಮೈಕ್ರೋ ಫಿನಾನ್ಸ್ ಸಂಸ್ಥೆಯ ಸಿಬ್ಬಂದಿಗಳ ಅಟ್ಟಹಾಸದ ವಿಚಾರ. ನಿಂದಿಸ್ತಾರೆ, ಅವಮಾನ ಮಾಡ್ತಾರೆ, ಸಾಲ ಕಟ್ಟಿಲ್ಲ ಅಂತಂದ್ರೆ, ಮರುಪಾವತಿ ಮಾಡಿಲ್ಲ ಅಂತಂದ್ರೆ ಬೀದಿ ಬೀದಿಲೇ ಮರ್ಯಾದೆಯನ್ನ ತೆಗಿತಾರೆ. ಇಷ್ಟೇ ಅಲ್ಲ, ಈ ಖಾಸಗಿ ಮೈಕ್ರೋ ಫಿನಾನ್ಸ್ ಸಂಸ್ಥೆ ಸಿಬ್ಬಂದಿಗಳ ಅಟ್ಟಹಾಸದಿಂದ ಕರ್ನಾಟಕದಾದ್ಯಂತ ಅನೇಕ ಕಡೆ ಈಗ ಕೇಳಿಬರ್ತಿರುವಂಥದ್ದು ಸಾವು ನೋವಿನ ವಿಚಾರಗಳು. ಇವರ ಆರ್ಭಟದಿಂದ, ಕಿರುಕುಳದಿಂದಾಗಿ ಆತ್ಮಹತ್ಯೆಗೆ ಶರಣಾಗ್ತಿದ್ದಾರೆ ಸಾಲ ಮಾಡಿದವರು. ಸಾಲ ಎಲ್ಲರೂ ಮಾಡ್ತಾರೆ, ಟೈಮ್ ಟು ಟೈಮ್ ಆಗಿ ಅದನ್ನ ಕಟ್ಟಬೇಕಾಗಿರೋದು ಸಾಲ ತಗೊಂಡವರ ಜವಾಬ್ದಾರಿ. ಆದ್ರೆ ಸ್ವಲ್ಪ ಆಚೆ ಈಚೆ ಹೆಚ್ಚು ಕಡಿಮೆ ಆಗತ್ತೆ ಸಾಲ ಮರುಪಾವತಿ ಮಾಡುವಂತ ವಿಚಾರದಲ್ಲಿ. ಆಗ ಒಂದಿಷ್ಟು ಬಡ್ಡಿ ಹಾಕ್ತಾರೆ, ನಿಯಮಗಳು ಕಟ್ಟಲೇಬೇಕು ಹೌದು. ಆದ್ರೆ ಬಡ್ಡಿ, ಚಕ್ರ ಬಡ್ಡಿ, ಮನೆ ಬಾಗಿಲಿಗೆ ಬಂದು ಮರ್ಯಾದೆ ತೆಗೆಯೋದು, ಬೀದಿ ಬೀದಿಯಲ್ಲಿ ಹಿಂಸೆಯನ್ನ ಕೊಡುವುದು, ಇವೆಲ್ಲ ಅಟ್ಟಹಾಸಗಳು ಕರ್ನಾಟಕದಲ್ಲಿ ಮೈಕ್ರೋ ಫಿನಾನ್ಸ್ ಸಂಸ್ಥೆಗಳು ಮಾಡ್ತಾ ಇದ್ದಾವೆ. ಇನ್ನು ಇದು ಅತಿರೇಕಕ್ಕೆ ಹೋಗ್ತಿದ್ದಂತೆ ಇತ್ತೀಚೆಗಷ್ಟೇ ಸಿಎಂ ಸಿದ್ದರಾಮಯ್ಯನವರು ಖಡಕ್ ಎಚ್ಚರಿಕೆ ಕೊಟ್ಟಿದ್ರು ಮೈಕ್ರೋ ಫಿನಾನ್ಸ್ ಸಂಸ್ಥೆಗಳಿಗೆ. ಇಲ್ಲ, ಏನು ಕಾನೂನುಬದ್ಧವಾಗಿ ನಿಯಮಗಳೇನಿರುತ್ತೆ ಅದರಂತೂ ಹೋಗಬೇಕು, ಬಾಲ ಬಿಚ್ಚಿದ್ರೆ ಎಚ್ಚರಿಕೆ ಅಂತ ಸಿದ್ದರಾಮಯ್ಯನವರು ಹೇಳಿದ್ರು. ಆದರೆ ಸಿದ್ದರಾಮಯ್ಯನವರ ಮಾತಿಗೂ ಕೂಡ don't care ಅಂತಿದ್ದಾರೆ ರಾಜ್ಯದ ಮೈಕ್ರೋ ಫಿನಾನ್ಸ್ ಸಂಸ್ಥೆಗಳು. ಇಷ್ಟೇ ಅಲ್ಲ, ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಈ ಮೈಕ್ರೋ ಫಿನಾನ್ಸ್ ಸಿಬ್ಬಂದಿಗಳ ಕಿರುಕುಳದಿಂದಾಗಿ ಆತ್ಮಹತ್ಯೆ ಪ್ರಕರಣಗಳು ಹೆಚ್ಚಾಗ್ತಿದೆ. ರಾಮನಗರ ತಾಲೂಕಿನ ತಿಮ್ಮಯ್ಯನ ದೊಡ್ಡಿ ಗ್ರಾಮದ ಯಶೋಧಮ್ಮ ಅರವತ್ತು ವಯಸ್ಸಿನ ಮಹಿಳೆ ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ಮಹಿಳೆ ಬಲಿಯಾಗಿದ್ದಾರೆ ಎನ್ನುವಂತ ಮಾತುಗಳು ಕೇಳಿ ಬರ್ತಿದೆ. ಇಂಥದ್ದೊಂದು ಆರೋಪ ನೇರಾನೇರವಾಗಿ ಬರ್ತಿದೆ. ಅಂದ್ರೆ ಇವರು ಎಂಟಕ್ಕೂ ಹೆಚ್ಚು ಫಿನಾನ್ಸ್ ಕಂಪನಿಗಳಲ್ಲಿ ಸಾಲವನ್ನ ಪಡೆದಿರ್ತಾರೆ. ಸಾಲಗಾರರ ಕಾಟಕ್ಕೆ ನೇಣು ಬಿಗಿದು ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದಾರೆ ಎನ್ನುವಂತ ಆರೋಪ ಕೇಳ್ತಾ ಇದೆ. ಇನ್ನು ಈ ಪ್ರಕರಣ ಇದೆಯಲ್ಲ, ಇದು ಸಾಕಷ್ಟು ಸಂಚಲನವನ್ನ ಕ್ರಿಯೇಟ್ ಮಾಡ್ತು. ಅಂದ್ರೆ ಒಳ ಒಳಗೆ ಇಷ್ಟು ದಿನ ಏನಾಗ್ತಾ ಇತ್ತಲ್ಲ ರಾಜ್ಯದಲ್ಲಿ ಈ ಮೈಕ್ರೋ ಫಿನಾನ್ಸ್ ಸಂಸ್ಥೆಯ ಸಿಬ್ಬಂದಿಗಳ ಕಾಟ, ಮನೆಗೆ ಬರೋದು, ಹಿಂಸೆ ಕೊಡೋದು, ಬಾಯಿಗೆ ಬಂದಂಗೆ ಬೈಯೋದು, ಬಡ್ಡಿ ಚಕ್ರ ಬಡ್ಡಿ ಎಲ್ಲ ಆಗ್ತಾ ಇತ್ತು. ಆದ್ರೆ ಈ ಪ್ರಕರಣ ಯಾವಾಗ ರಾಮನಗರದಲ್ಲಿ ಮಹಿಳೆ ಆತ್ಮಹತ್ಯೆಗೆ ಶರಣಾಗ್ತಾರೆ, ಈ ಪ್ರಕರಣ ಮಾಸೋದಕ್ಕೂ ಮುನ್ನವೇ ಚನ್ನಪಟ್ಟಣದಲ್ಲೂ ಕೂಡ ಅಂಥದ್ದೇ ಘಟನೆಯಾಗಿದೆ. ಮೈಲನಾಯಕನಹಳ್ಳಿ ಗ್ರಾಮದಲ್ಲಿ ಬುಧವಾರ ಇಂಥದ್ದೊಂದು ಘಟನೆ ಆಗಿಬಿಟ್ಟಿದೆ. ಅಂದ್ರೆ ಫಿನಾನ್ಸ್ ಕಂಪನಿಗಳ ಕಿರುಕುಳದ ಕಾರಣ ಅನ್ನುವಂಥ ಶಂಕೆ ವ್ಯಕ್ತವಾಗ್ತಿದೆ. ಲೀಲಾವತಿ ಎನ್ನುವಂತಹ ಮಹಿಳೆ ಆತ್ಮಹತ್ಯೆಗೆ ಶರಣಾಗ್ಬಿಟ್ಟಿದ್ದಾರೆ. ಅಂದ್ರೆ ವಿವಿಧ ಫಿನಾನ್ಸ್ಗಳಲ್ಲಿ ಸಾಲವನ್ನ ಮಾಡಿದ್ರು. ಆದ್ರೆ ಸಾಲಗಾರರು, ಸಾಲವನ್ನ ಕೊಟ್ಟಂತವ್ರು ಬಡ್ಡಿ, ಚಕ್ರ ಬಡ್ಡಿ, ಮನೆ ಬಾಗ್ಲಿಗೆ ಬರೋದು, ಬಾಯಿಗೆ ಬಂದಂಗೆ ಬೈಯೋದು, ಇಡೀ ಊರ್ನವರೇ ನೋಡುವಂತೆ ದೊಡ್ಡ ರಂಪಾಟ ಮಾಡೋದು, ಇದರಿಂದ ಬೇಸತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಎನ್ನುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಈ ಬಗ್ಗೆ ಆತ್ಮಹತ್ಯೆ ಮಾಡ್ಕೊಂಡಿರುವಂತಹ ಮೃತ ಮಹಿಳೆಯ ಪತಿ ಶಿವಣ್ಣ ಚನ್ನಪಟ್ಟಣದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ನಾವು ರಾಮನಗರದ ಆತ್ಮಹತ್ಯೆ ಪ್ರಕರಣವನ್ನ ನೋಡಿದ್ವಿ. ಅಂದ್ರೆ ಫಿನಾನ್ಸ್ ಕಂಪನಿಗಳ ಕಿರುಕುಳಕ್ಕೆ ಆತ್ಮಹತ್ಯೆಗೆ ಶರಣಾಗಿದ್ರು. ಚನ್ನಪಟ್ಟಣದಲ್ಲೂ ಕೂಡ ಇಂಥದ್ದೇ ಘಟನೆ ಆಯ್ತು. ಅದಾದ ಮೇಲೆ ಕೊಡಗಲ್ಲಿ ಏನಾಯ್ತು ಗೊತ್ತಾ? ಕುಶಾಲ್ ನಗರದಲ್ಲಿ ಸಾಲಗಾರರ ಕಿರುಕುಳಕ್ಕೆ ತಡ್ಕೊಳ್ಳಿಕ್ ಆಗದೇನೆ ಊರನ್ನೇ ಬಿಟ್ಟು ಹೋಗೋದಕ್ಕೆ ಸಾಲ ಪಡೆದವರು ಮುಂದಾಗ್ಬಿಟ್ಟಿದ್ದಾರೆ. ರಾಜ್ಯದಲ್ಲಿ ಇಷ್ಟೆಲ್ಲ ಪರಿಸ್ಥಿತಿಗಳು ಉದ್ಭವ ಆಗಿದ್ರು ಕೂಡ ಇವರ ಈ ಆರ್ಭಟಕ್ಕೆ, ಫಿನಾನ್ಸ್ ಕಂಪನಿಗಳ ಈ ಅಟ್ಟಹಾಸಗಳಿಗೆ ಬ್ರೇಕ್ ಹಾಕ್ತಾನೆ ಇಲ್ವಾ? ಇನ್ನೆಷ್ಟು ಸಾವು ನೋವುಗಳನ್ನ ನೋಡಬೇಕು? ಸಾಲ ಪಡಿತೀವಿ, ಮರುಪಾವತಿ ಮಾಡಬೇಕು, ಖಂಡಿತವಾಗಿಯೂ ಯಾರೂ ಕೂಡ ಅದಕ್ಕಿಲ್ಲ ಅನ್ನಲ್ಲ. ಆದರೆ ಬಡ್ಡಿ, ಚಕ್ರ ಬಡ್ಡಿ, ಅವರ ಹಿಂಸೆ, ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡೋದು, ಮನೆ ಬಾಗಿಲು ಬಂದು ಗಲಾಟೆ ಮಾಡೋದು, ಇವೆಲ್ಲದಕ್ಕೂ ಈ ರೌಡಿಸಂ, ಇವೆಲ್ಲದಕ್ಕೂ ಕೂಡ ಬ್ರೇಕ್ ಹಾಕಬೇಕು. ಇತ್ತ ಸಿಎಂ ಸಿದ್ದರಾಮಯ್ಯನವರು ಕೂಡ ಧ್ವನಿ ಎತ್ತಿದ್ರು, ಇವರೆಲ್ಲರ ಮೇಲೂ ಕಠಿಣ ಕ್ರಮವನ್ನ ಕೈಗೊಳ್ಳಬೇಕು ಅಂತ. ಆದರೆ ಇಷ್ಟಾದರೂ ಕೂಡ don't care ಅಂತಿದ್ದಾರೆ. ಇದರ ಬೆನ್ನಲ್ಲೇ ಏನು ಬೆಳವಣಿಗೆ ಆಗಿದೆ ಅಂತಂದ್ರೆ, ಹಾವೇರಿಯಲ್ಲಿ ಮಹಿಳೆಯರು ಈಗ ಒಂದು ವಿಶೇಷ ಅಭಿಯಾನವನ್ನ ಕೈಗೊಂಡಿದ್ದಾರೆ. ಹಾವೇರಿ ಜಿಲ್ಲೆಯ ನೊಂದ ಮಹಿಳೆಯರು, ಅಂದ್ರೆ ರೈತ ಮುಖಂಡರೆಲ್ಲ ಸೇರ್ಕೊಂಡು ಈಗ ಮಾಂಗಲ್ಯ ಸರ ಉಳಿಸಿ ಎನ್ನುವಂತಹ ಅಭಿಯಾನವನ್ನ ಆರಂಭ ಮಾಡಿದ್ದಾರೆ. ಹಾವೇರಿ ನಗರದ ಅಂಚೆ ಕಚೇರಿಯ ಮೂಲಕವಾಗಿ ಸಿದ್ದರಾಮಯ್ಯನವರಿಗೆ ಮಾಂಗಲ್ಯ ಸರವನ್ನೇ ರವಾನಿಸ್ಬಿಟ್ಟಿದ್ದಾರೆ. ಅಂದ್ರೆ ಈ ಮೈಕ್ರೋ ಫಿನಾನ್ಸ್ ಕಂಪನಿಗಳು ಮನೆ ಬಾಗಿಲಿಗೆ ಬಂದು ಕಿರುಕುಳ ಕೊಡೋದು, ಮನೆಯಲ್ಲಿ ನೆಮ್ಮದಿನೇ ಇರುವಂತಿಲ್ಲ. ಮನೆಗೆ ಬಂದ್ರೆ ಸಾಕು ಕಿರುಕುಳ, ಸುತ್ತಮುತ್ತವರೆಲ್ಲರೂ ನೋಡ್ತಾರೆ. ಪಾಪ ಒಂದು ಸಣ್ಣ ಸಾಲ ಹತ್ತು ರೂಪಾಯಿಗೂ ಕೂಡ ಮರ್ಯಾದೆ ಇರುತ್ತೆ, ಎಲ್ರಿಗೂ ಕೂಡ ಮರ್ಯಾದೆಯ ಪ್ರಶ್ನೆ ಈಗ ಬಂದಾಗ ಹೆಂಗ್ ಇರೋದು ಅಂತ ಸಿಎಂ ಸಿದ್ದರಾಮಯ್ಯನವರಿಗೆ ಪೋಸ್ಟ್ ಮೂಲಕವಾಗಿನೇ ಮಾಂಗಲ್ಯ ಸರವನ್ನೇ ಕಳಿಸ್ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಹಾವೇರಿಯ ನೊಂದ ಮಹಿಳೆಯರು ಒಂದು ಅಭಿಯಾನವನ್ನ ಕೈಗೊಂಡಿದ್ದಾರೆ. ಹೀಗಾಗಿ ಈಗ ರಾಜ್ಯದಲ್ಲಿ ಇಂಥದ್ದೊಂದು ಅಭಿಯಾನವನ್ನ ನೊಂದ ಮಹಿಳೆಯರು ಕೈಗೊಂಡಿದ್ದಾರೆ. ಇನ್ಮೇಲಾದ್ರೂ ಸರ್ಕಾರ ಎಚ್ಚೆತ್ತುಕೊಂಡು ಕಠಿಣ ಕ್ರಮಕ್ಕೆ ಮುಂದಾಗ್ತಾರಾ ಅಥವಾ ಗಾಢ ನಿದ್ದೆಯಲ್ಲೇ ಉಳಿತಾರಾ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.